ಇಲ್ಲಿ ಎಷ್ಟೇ ದೊಡ್ಡವರು ಆದರೂ ಕಾನೂನು ಎಲ್ಲರಿಗೂ ಒಂದೇ. ರಾಜಕಾರಣಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ಅಥವಾ ಯಾವುದೇ ಗಣ್ಯಮಾನ್ಯ ಇರ್ಬೋದು, IAS IPS ಯಾರೇ ಇರ್ಬೋದು, IAS IPS ಎಲ್ಲರಿಗೂ ಒಂದೇ ಅಲ್ಲ ಕಾನೂನು. ಇಲ್ಲಿ ಪ್ರಭಾವಿ ನಾಯಕರು, ನಟರು ಯಾವುದೂ ಬರಲ್ಲ, ಎಲ್ಲರಿಗೂ ಒಂದೇ ಕಾನೂನು.
ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಹಾಗಾಗಿ ಯಾರೇ ತಪ್ಪು ಮಾಡಿದರೂ ಅವ್ರಿಗೂ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ನಟ ದರ್ಶನ್ ಗ್ಯಾಂಗ್ನಿಂದ ಹತ್ಯೆಗೀಡಾದ ರೇಣುಕಾಸ್ವಾಮಿ ಅವರ ನಿವಾಸಕ್ಕೆ ಭಾನುವಾರ ಭೇಟಿ ನೀಡಿ ಮೃತರ ಕುಟುಂಬದವರಿಗೆ ಸಾಂತ್ವನ ಹೇಳಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದರ್ಶನ್ ಅವರ ನಟನೆಯ ಬಗ್ಗೆ ನನಗೆ ಗೌರವವಿದೆ. ಒಬ್ಬ ನಟನಾಗಿ ಸ್ವಯಂದಿಂದ ನಡೆದುಕೊಳ್ಬೇಕಿತ್ತು. ಕಾನೂನು ಕೈಗೆ ತೆಗೆದುಕೊಂಡಿದ್ದು ಸರಿಯಿಲ್ಲ ಅಂತ ಆಕ್ಷೇಪಿಸಿದರು.
ಏನು ಸರ್, ಕುತ್ತಿಗೆ ಹಿಚುಕ್ ಕೊಂದಿದ್ರು ನಮಗೇನೋ ಒಂಥರ ದುಡ್ಡು ಕೊಟ್ಟು ಇದು ಮಾಡಿದಾರಲ್ಲ, ಅದು ಪುನಃ ಪುನಃ ಮನಸ್ಸಿಗೆ ಮರುಕಳಿಸುತ್ತೆ.
ಇಡೀ ಮಾನವ ಸಮಾಜನೇ ತಲೆ ತಗ್ಸ್ಬೇಕಾಗಿದೆ. ತಪ್ಪು ಮಾಡಿದ್ರೆ ಕಪಾಳ ಕೊಡಲಿ, ಆದರೆ ಪೊಲೀಸ್ ಇದೆ, ಕಾನೂನಿದೆ, ಕಾನೂನನ್ನು ಕೈ ತಗೋಬೋದಾಗಿತ್ತು.
ಅವ್ನು ಎಷ್ಟು ಕೂಗಾಡಿರ್ಬೋದು, ಕಿರ್ಚಾಡಿರ್ಬೋದು, ಒದ್ದಾಡಿರ್ಬೋದು ಅಂತ. ಹೌದು. ಮನುಷ್ಯತ್ವ ಒಬ್ಬರು ಕರುಣೆ ಬಂದಿರಕ್ಕಿಲ್ವಾ ಅಂತ.
ಮಾನವೀಯತೆಯೇ ಇಲ್ಲ.
ಹೌದು.
ಈ ಸ್ಥಿತಿ ಬರ್ತಿರ್ಲಿಲ್ಲ.
ರೇಣುಕಾ ಸ್ವಾಮಿ
ಇಡೀ ಕುಟುಂಬದ ಅರಳ್ತಾ ಇದೆ.
ರೇಣುಕಾಚಾರ್ಯ ಬಂದರು.
ಹಾಂ.
ತಂದೆ, ತಾಯಿ, ಮಡದಿ, ಇಡೀ ಕುಟುಂಬ, ಪರಿವಾರ.
ಆನ್ ಮಾಡಿದ್ದೀನಿ ನನ್ನ ಹತ್ರ. ಹ್ಞೂ, ಬಂದೆ.
ನಾಳೆ ಎಲ್ಲ ಸಮಾಜ
ದೊಡ್ಡ ಹೇಳಿದ್ರು ನಾಳೆ ನಮ್ಗೆ ಪ್ರತಿಷ್ಠೆ ಇದೆ.
ಬಿಡಿ ಬಿಡಿ.
ಹಾಗಾಗಿ
ಹೀಗೆ.
ಯಾವುದ್ರಲ್ಲಿ ಮದುವೆ? ಚಿಕ್ಕ ವಯಸ್ಸು.
ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಅಲ್ಲದೆ ರೇಣುಕಾಸ್ವಾಮಿ ಮದುವೆಯಾಗಿ ಈಗಷ್ಟೇ 1 ವರ್ಷ ಆಗ್ತಿದೆ. ಆತನ ಪತ್ನಿ 5 ತಿಂಗಳ ಗರ್ಭಿಣಿ. ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ನೋಡಿಕೊಳ್ಳುವವರು ಯಾರು? ಮನೆ ಆಧಾರವಾಗಿದ್ದ ಮಗನನ್ನು ಕಳೆದುಕೊಂಡ ಕುಟುಂಬ ದಿಕ್ಕು ಕಾಣದಂತಾಗಿದೆ. ಹಾಗಾಗಿ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ಸಚಿವರು, ರಾಜಕಾರಣಿಗಳು ಇದರಲ್ಲಿ ಹಸ್ತಕ್ಷೇಪ ಮಾಡಬಾರದು ಅಂತ ಹೇಳಿದರು.
ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಎಷ್ಟೇ ದೊಡ್ಡವರಾದರೂ ಕಾನೂನು ಎಲ್ಲರಿಗೂ ಒಂದೇ. ಚಿತ್ರನಟ ಒಳ್ಳೆ, ಬಟ್ ಈ ಕಾನೂನ ಕೈದುಕೊಂಡದ್ದು ದೊಡ್ಡ ದುರಂತ.
ಒಬ್ಬ ಅಮಾಯಕ ಯುವಕ, ಅವರ ತಂದೆ ತಾಯಿ, ಧರ್ಮಪತ್ನಿ, ಒಂದು ಕಡೆ ಇವ್ರ ಕುಟುಂಬನೂ ಹಾಳಾಗಿದೆ. ಜೊತೆಗೆ ಒಳ್ಳೆ ನಟ, ನಟನೆ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. ಆದರೆ ನಡವಳಿಕೆಗಳು ಎಲ್ಲರಿಗೂ, ಇಡೀ ಮಾನವ ಸಮಾಜ ತಲೆ ತಗ್ಗಿಸ್ಬೇಕಾಗಿದೆ. ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ, ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕೆಲ್ಲ ಹಂತದಲ್ಲಿದೆ. ನೋಡಿ, ಕಾದು
ಫ್ಯಾಮಿಲಿಯವ್ರಿಗೆ ಏನಂತ ಧೈರ್ಯ ಹೇಳಿದ್ರು ಸರ್?
ಭಾಳ ನೋವಾಗಿದೆ. ಒಂದು ವಯಸ್ಸಾದ ಅವರ ತಂದೆಯವರ ತಾಯಿ 98 ವರ್ಷ ಮತ್ತು ರೇಣುಕಸ್ವಾಮಿ ತಾಯಿ 88 ವರ್ಷ, ತಂದೆ ತಾಯಿ 98 ವರ್ಷ, ಇವ್ರ ತಾಯಿ 88 ವರ್ಷ ಮತ್ತು 1 ವರ್ಷ ಆಗಿದೆ ಮದುವೆಯಾಗಿ, ಧರ್ಮಪತ್ನಿ ಗರ್ಭಿಣಿ. ಭಗವಂತ ಧೈರ್ಯವನ್ನು ಕೊಡಲಿ. ನಾನು ಅವರ ತಂದೆ ತಾಯಿಗಳಿಗೆ ಮಗಳು, ಮಗ ಮತ್ತು ಸೊಸೆ ಎರಡು ಒಂದೇ ನೋಡ್ಕೊಳ್ರಿ ಅಂತ ಹೇಳಿದ್ದೀವಿ. ಈಗ ಆಗಬಾರ್ದಾಗಿತ್ತಂತ.
ಪ್ರಭಾವಿ ವ್ಯಕ್ತಿ, ದೊಡ್ಡ ನಟ ಸರ್ಕಾರದ ಮೇಲೆ.
ನೋಡಿ, ಇಲ್ಲಿ ಎಷ್ಟೇ ದೊಡ್ಡವರು ಆದರೂ ಕಾನೂನು ಎಲ್ಲರಿಗೂ ಒಂದೇ. ರಾಜಕಾರಣಿಗಳಿರ್ಬೋದು, ಸೆಲೆಬ್ರಿಟಿಗಳು ಇರ್ಬೋದು, ಅಥವಾ ಯಾವುದೇ ಗಣ್ಯಮಾನ್ಯ ಇರ್ಬೋದು, IAS IPS ಯಾರೇ ಇರ್ಬೋದು, IAS IPS ಎಲ್ಲರಿಗೂ ಒಂದೇ ಅಲ್ಲ ಕಾನೂನು. ಇಲ್ಲಿ ಪ್ರಭಾವಿ ನಾಯಕರು, ನಟರು ಯಾವುದೂ ಬರಲ್ಲ, ಎಲ್ಲರಿಗೂ ಒಂದೇ ಕಾನೂನು.
ಅವನು.
ಇಡೀ ಮಾನವ ಸಮಾಜ ತಲೆ ತಗ್ಗಿಸ್ಬೇಕು. ನಾನು ಹೇಳೋದು, ತಪ್ಪು ಮಾಡಿದರೆ, ತಪ್ಪು ಅಂತ ಮಾಡಿದರೆ ಅದನ್ನು ಇವನು ಕರೆಸಿ ಎರಡು ಕಪಾಳು ಕೊಡಿದ್ರೆ ಏನಾಗ್ತಿಲ್ಲ, ಅದು ಬುದ್ಧಿವಾದ ಹೇಳ್ಬೋದಾಗಿತ್ತು, ಭಾಳಷ್ಟು ತಿಳಿ ಹೇಳ್ಬೋದಾಗಿತ್ತು. ಪಾಪ ಅಮಾಯಕ ಒಬ್ಬನೇ ಮಗ ಅದಾನೆ, ಮತ್ತು ಪೊಲೀಸ್ ಠಾಣೆ ದೂರು ಕೊಡ್ಬೋದಲ್ಲ, ಅದ್ರ ಬದಲ ಕಾನೂನು ಯಾಕೆ ಕೈ ತೆಗೆದುಕೊಳ್ಬೇಕಾಯ್ತು? ಒಳ್ಳೇದಲ್ಲ ಇದು. ಯಾರೇ ಮಾಡಿದ್ರು ತಪ್ಪು
ಪ್ರಭಾವಿ ಸಚಿವರುಗಳಿಂದೆಲ್ಲ ಫೋನೆಲ್ಲ ಮಾಡಿಸಿದ್ರೆ ಕೇಸ್ ಕೈ ಬಿಡಲಿಕ್ಕೆ.
ಅಲ್ಲ. ಒಂದು ಯಾರೇ ಪ್ರಭಾವಿ ಸಚಿವರು, ಯಾರು ರಾಜಕಾರಣಿಗಳು ಇದರಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಒಳ್ಳೇದಲ್ಲ. ಆ ನಟನೆ ಬಗ್ಗೆ ನಮ್ಮೆಲ್ಲರ ಗೌರವ ಇದೆ. ಆ ದರ್ಶನ್ಗೆ ಸಾಮಾಜಿಕ ಜಾಲತಾಣ ಅತಿ ಹೆಚ್ಚು ಫಾಲೋವರ್ಸ್ ಆದರೆ ಕಾನೂನು ಕೈ ತೆಗೆದುಕೊಂಡು ತಪ್ಪಲ್ಲ.